ರೈತ ಬಾಂಧವ್ರೆ ನಮಸ್ಕಾರ. ತುಂಬ ಜನ ಕೇಳ್ತಾ ಇದ್ರೆ ಈರುಳ್ಳಿ ರೇಟ್ ಬಗ್ಗೆ ಮತ್ತು ಎಕ್ಸ್ಪೋರ್ಟ್ ಬಗ್ಗೆ ಏನಾದರೂ ಮಾಹಿತಿ ಇದ್ದರೆ ಕೊಡ್ರಿ ಅಂತೇಳಿ. ಇಲ್ಲಿವರೆಗೂ ಯಾವುದೇ ರೀತಿಯ ಅಪ್ಡೇಟ್ ಬಂದಿಲ್ಲ. ಇವಾಗ ಕೇಂದ್ರ ಸರ್ಕಾರದಿಂದ ಒಂದು ಪ್ರಮುಖ ಅಪ್ಡೇಟನ್ನು ಬಂದಿರತಕ್ಕಂಥದ್ದು. ಹಾಗೆ ಯಾರಾದರೂ ಹೊಸಬ್ರಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿಯಪ್ಪ ಅಂದ್ರೆ ಗಂಟೆ ಹೊಡೆಯೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಕೇಂದ್ರ ಸರ್ಕಾರದಿಂದ ಏನು ಅಪ್ಡೇಟ್ ಬಂದಿದೆಯಪ್ಪ ಅಂದ್ರೆ, ಇಲ್ಲಿ ಸರ್ಕಾರ ಏನು ಮಾಡಿದೆಯಪ್ಪ ಅಂದ್ರೆ ಪ್ರತಿ ಕೆಜಿ ಈರುಳ್ಳಿಗೆ 24 ರೂಪಾಯಿದಂತೆ ಆ ಮಾರಾಟವನ್ನು ಒಂದು ಸ್ಟಾರ್ಟನ್ನು ಮಾಡಿದೆ. ಯಾವ ರೀತಿ ಮಾರಾಟ ಮಾಡಿದ್ದೆ ಅಂತೇಳಿ ತಮ್ಮ ಒಂದು ಏನು ಮಾಡುತ್ತೆಪ್ಪ ಅಂದ್ರೆ ಈರುಳ್ಳಿ ಕೇಂದ್ರ ಸರ್ಕಾರ ಅಂತಕ್ಕಂಥದ್ದು ಈರುಳ್ಳಿಯನ್ನು ಒಂದು 25,000 ಟನ್ ಈರುಳ್ಳಿಯನ್ನು ಹೋದ ವರ್ಷ ಸಂಗ್ರಹಣೆಯನ್ನು ಮಾಡಿಟ್ಟಿತ್ತು. ಅದು ತುರ್ತು ಪರಿಸ್ಥಿತಿಯಲ್ಲಿ ಯೂಸ್ ಮಾಡಬೇಕು ಅಂತೇಳಿ. ಅದು ಈಗೇನು ಮಾಡಿದೆ, ಈರುಳ್ಳಿ ರೇಟು ಎಲ್ಲ ರಾಜ್ಯಗಳಲ್ಲಿ ಕಡಿಮೆ ಆಗಿರೋದ್ರಿಂದ ಅವ್ರು ಏನು ಮಾಡ್ತಾ ಇದ್ದಾರಪ್ಪ ಅಂದರೆ 24 ರೂಪಾಯಿದಂತೆ ತಮ್ಮ ದಾಸ್ತಾನುಗಳಲ್ಲಿರ್ತಕ್ಕಂಥ ಒಂದು ಈರುಳ್ಳಿಯನ್ನು ಮಾರಾಟ ಮಾಡ್ತಾ ಇದ್ದಾರೆ. ಇಲ್ಲಿ ಕೇಂದ್ರ ಗ್ರಾಹಕ ವ್ಯವಹಾರಗಳ ಮತ್ತು ಆಹಾರ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರು ದೆಹಲಿಯಲ್ಲಿ ಸಂಚಾರ ಮಾಡಿ 24 ರೂಪಾಯಿದಂತೆ ಅವರೇ ಖುದ್ದಾಗಿ ಮಾರಾಟವನ್ನು ಮಾಡಿರ್ತಾರೆ. ಇಲ್ಲಿ ಪ್ರತಿ ಕೆಜಿಗೆ ಒಂದು 30ರಿಂದ ಅಧಿಕವಾಗ್ತಕ್ಕಂಥ ಒಂದು ಮುಂಬೈ ಆಗಿರ್ಬೋದು, ಅಹಮದಾಬಾದ್ ಆಗಿರ್ಬೋದು, ಚೆನ್ನೈ ಆಗಿರ್ಬೋದು, ಕೋಲ್ಕತ್ತಾಗಳಲ್ಲಿ ಇದನ್ನು ವಿಸ್ತರಣೆಯನ್ನು ಮಾಡ್ತಾ ಇದ್ದಾರೆ. ಇನ್ನು ಸ್ವಲ್ಪ ಲೇಟ್ ಆದರೂ ಕೂಡ ತಮ್ಮಲ್ಲಿರ್ತಕ್ಕಂತಹ ಮಾಲ್ಗಳನ್ನು, ಇದು ಗೋರ್ಮೆಂಟ್ನಲ್ಲಿರ್ತಕ್ಕಂಥ ಮಾಲ್ಗಳನ್ನು ಮಾರ್ತಾ ಇದೆ. ತಮ್ಮ ಸರ್ಕಾರದ ಒಂದು ತುರ್ತು ದಾಸ್ತಾನುಗಳು ಸುಮಾರು ಒಂದು 25 ಟನ್ಗಳಷ್ಟು ಈರುಳ್ಳಿಯನ್ನು ಇವಾಗ ಏನು ಮಾಡಿದೆಪ್ಪ ಅಂದರೆ ಎಲ್ಲ ನಗರಗಳಿಗೆ ಒಂದು ಸಾಗಾಟನೆಯನ್ನು ಕೂಡ ಮಾಡಿರ್ತಾರೆ. ಇದೇ ರೀತಿ ತುಂಬ ತಮ್ಮಲ್ಲಿರ್ತಕ್ಕಂಥ ದಾಸ್ತಾನುಗಳನ್ನು ಖಾಲಿ ಆಯಿತು ಅಪ್ಪ ಅಂದರೆ ಮತ್ತೆ ರೈತರ ಬಳಿ ಒಂದು ಈರುಳ್ಳಿಗಳನ್ನು ಖರೀದಿ ಮಾಡಲು ಏನು ಮಾಡ್ತಾರಪ್ಪ ಅಂದ್ರೆ ಇವರು ಸ್ಟಾರ್ಟನ್ನು ಮಾಡ್ತಾರೆ. ಅಲ್ಲಿಯವರೆಗೂ ಒಟ್ಟಿನಲ್ಲಿ ಒಂದು ಸರ್ಕಾರನೇ ಒಂದು ನಿಗದಿಪಡಿಸಿರ್ತಕ್ಕಂಥ ಒಂದು ಈರುಳ್ಳಿ ಬೆಲೆ ನೋಡಿ ಈಗ 24 ರೂಪಾಯಿಯಪ್ಪ ಅಂದ್ರೆ ಒಂದು ಕ್ವಿಂಟಲ್ಗೆ 2400 ರೂಪಾಯಿ ಆಗ್ತದೆ. 2400 ಬಿಡ್ರಿ, ಕೇವಲ 2000 ಬಂದರೂ ಕೂಡ ನಮ್ಮ ರೈತರಿಗೆ ಬಹಳ ಉಪಯುಕ್ತವಾಗ್ತದೆ. ಇವಾಗ ಕೇಂದ್ರ ಸರ್ಕಾರ ಸ್ಟಾರ್ಟ್ ಮಾಡಿದೆ, ಏನಾಗ್ತಕ್ಕಂಥದ್ದು ಅಂತಕ್ಕಂಥ ನೋಡ್ಬೇಕಿನ್ನು ಅದನ್ನು ಜನರು ಯಾವ ರೀತಿ ಖರೀದಿ ಮಾಡ್ತಾರೆ. ಯಾಕಪ್ಪ ರೈತರ ಬಳಿ ಬಹಳ ಇದಕ್ಕಿಂತ ಕಡಿಮೆ ದರದಲ್ಲಿ ಆ ಈರುಳ್ಳಿಗಳನ್ನು ಸಿಗ್ತದ. ಆ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಈ ರೀತಿ ನಾಗಾಲ್ಯಾಂಡ್ ಆಗಿರ್ಬೋದು, ಲಡಾಖ್ ಆಗಿರ್ಬೋದು, ಮಿಜೋರಾಂ ಆಗಿರ್ಬೋದು, ಮತ್ತು ಗೋವಾ ಮತ್ತು ತಮಿಳುನಾಡಲ್ಲಿ ಕೂಡ ಇದೇ ರೇಟು. ಇವಾಗ ಅನೇಕ ರಾಜ್ಯಗಳಲ್ಲಿ ಇದೇ ರೇಟು 30ಕ್ಕಿಂತ ಅಧಿಕ ನಡೀತಾ ಇದೆ. ಆದರೆ ಅತ್ಯಂತ ಕಡಿಮೆ ಆಗಿರ್ತಕ್ಕಂಥದ್ದು ನಮ್ಮ ಮಹಾರಾಷ್ಟ್ರ ಮತ್ತು ಕರ್ನಾಟಕ ಎರಡು ರಾಜ್ಯಗಳಲ್ಲಿ ಈರುಳ್ಳಿ ರೇಟ್ ಅಂತಕ್ಕಂಥದ್ದು ಬಹಳ ಕುಸಿರ್ತಕ್ಕಂಥದ್ದು. ಇಲ್ಲಿ ಮಹಾರಾಷ್ಟ್ರ ಅಂತಕ್ಕಂಥದ್ದು ಅತಿ ಹೆಚ್ಚು ಈರುಳ್ಳಿಯನ್ನು ಉತ್ಪಾದನೆಯನ್ನು ಮಾಡಿದ್ರೆ ನಮ್ಮ ಕರ್ನಾಟಕ ಎರಡನೇ ಸ್ಥಾನದಲ್ಲಿರ್ತದೆ. ಇಲ್ಲಿ ಅತಿ ಹೆಚ್ಚು ಈರುಳ್ಳಿಯನ್ನು ಒಂದು ಬೆಳೆದಿರೋದ್ರಿಂದ ರೇಟ್ ಕಡಿಮೆ ಆಗಿರ್ತಕ್ಕಂಥದ್ದು ನೋಡಿ. ಎಕ್ಸ್ಪೋರ್ಟ್ ಅಂತಕ್ಕಂಥದ್ದು ಕೂಡ ಸ್ಟಾರ್ಟ್ ಆಗಿದೆ. ಇವಾಗ ಮಳೆಗಾಲದ ಗಡ್ಡೆ ಎಕ್ಸ್ಪೋರ್ಟ್ ಮಾಡಲು ಸಾಧ್ಯವಿಲ್ಲ ಅಂತೇಳಿ ಅದನ್ನು ನಿರಾಕರಣೆಯನ್ನು ಮಾಡ್ತಾರೆ. ಯಾಕೆ ಅದನ್ನು ಎಕ್ಸ್ಪೋರ್ಟ್ ಮಾಡಲು ಸಾಧ್ಯವಿಲ್ಲಪ್ಪ ಅಂದ್ರೆ ಆ ಗಡ್ಡೆ ಅಲ್ಲಿಗೆ ಹೋಗೋದ್ರಲ್ಲಿ ಕೆಡ್ತದ ಅನ್ನೋ ಒಂದು ಉದ್ದೇಶದಿಂದ ಈ ಮಳೆಗಾಲದಲ್ಲಿ ಬೆಳೆದಿರ್ತಕ್ಕಂಥ ಗಡ್ಡೆ ಎಕ್ಸ್ಪೋರ್ಟ್ ಆಗ್ತಾ ಇಲ್ಲ. ಆ ಒಂದು ಬೇಸಿಗೆಯಲ್ಲಿ ಯಾರು ಕಡುಲ್ ಕಟ್ಟಿಟ್ಟಿದ್ದಾರೆ ಅವ್ರ ಗಡ್ಡೆ ಮಾತ್ರ ಎಕ್ಸ್ಪೋರ್ಟ್ ಆಗ್ತಾ ಇದೆ. ಅವ್ರ ಗಡ್ಡೆಗೆ ಆ ಒಂದು ರೇಟ್ ಅಂದು ಕೂಡ ಜಾಸ್ತಿ ಇಲ್ಲ. ಆ ಹೈಯೆಸ್ಟ್ 1000 ಒಂದು ರೂಪಾಯಿ ಇರ್ತಕ್ಕಂಥ. ಏನು ನೀವು ಈ ಮಳೆಗಾಲದ ಗಡ್ಡೆಯನ್ನು ತೆಗೆದುಕೊಂಡು ಹೋದ್ರಿಯಪ್ಪ ಅಂದ್ರೆ 300ರಿಂದ 400 ರೂಪಾಯಿ ಮಾತ್ರ ತೆಗೆದುಕೊಂಡು ಹೋಗ್ತಾರೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ನೀವನ್ನ ಆ ಹೊಲದಲ್ಲಿರ್ತಕ್ಕಂಥದ್ದನ್ನು ಕಿತ್ತಬೇಡಿ. ಕಿತ್ತಿದ್ರಿಯಪ್ಪ ಅಂದ್ರೆ ಅದ್ರಲಾಗೂಡಿ ಕೂಡ ಬರೋದಿಲ್ಲ. ಆ ಪರಿಸ್ಥಿತಿ ಇವಾಗ ಮಹಾರಾಷ್ಟ್ರ ಮತ್ತು ಕರ್ನಾಟಕದ ರೈತರ ಪರಿಸ್ಥಿತಿ ಆಗಿರ್ತಕ್ಕಂಥದ್ದು. ಅದರಲ್ಲಿ ಆಂಧ್ರ ಪ್ರದೇಶ ಇವಾಗ 50,000 ಸಹಾಯಧನವನ್ನು ಘೋಷಣೆ ಮಾಡಿದ್ದಾರೆ. ನಮ್ಮ ಕರ್ನಾಟಕ ಸರ್ಕಾರ ಕೂಡ ಘೋಷಣೆ ಮಾಡಬೇಕು. ಏನು ಮಾಡುತ್ತೆ ಅಂತಕ್ಕಂಥದ್ದನ್ನು ಮುಂದಿನ.